ವಿಡಿಯೋ ಕಾಲ್ ಸುಮ್ಮನೆ ಆನ್ ಮಾಡಿದ್ರೆ ಸಾಕು, ಅದನ್ನು AI ಮೂಲಕನೋ ಇನ್ನೊಂದ್ರ ಮೂಲಕನೋ ತಪ್ಪು ವೀಡಿಯೋಗಳಾಗಿರೋ ರೀತಿ ತೋರಿಸುವಂಥ ಸನ್ನಿವೇಶಗಳು ಇರ್ತವೆ. ಸೊ ಹಾಗಾಗಿ ಯಾರು ಹನಿಟ್ರ್ಯಾಪ್ ಅಂತಹ ಕೆಲಸ ಅದು ಜಾಲ ಮಾಡಿಕೊಂಡು ಬೇರೆಯವ್ರನ್ನ ಹನಿ ಟ್ರ್ಯಾಪ್ನಲ್ಲಿ ಬೀಳಿಸಿ ಅದ್ರ ಮೂಲಕ ಬ್ಲ್ಯಾಕ್ ಮೇಲ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾರೆ, ಅವ್ರದ್ದು ಕೂಡ ತಪ್ಪಿರುತ್ತೆ. ಸೊ ಅವ್ರು ಕೂಡ ಅದು ತನಿಖೆ ಆಗಬೇಕು.
ನಿಮ್ಗೆ ಏನು ಉದ್ದೇಶ ಇರ್ಬೋದು ಅಂತ ನೀವು ಇದು?
ಅದನ್ನು ನೀವು ಇವಾಗ ಹಿಂದೆ ಹನಿಟ್ರ್ಯಾಪ್ ಆಗಿತ್ತು ಬಿಜೆಪಿಯವ್ರ ಟೈಮಲ್ಲಿ, ಅವಾಗ ಮಾಡಿದರು, ಶಾಸಕರೆಲ್ಲ ಹೋಗಿ ಇಂಜೆಕ್ಷನ್ ತೆಗೆದುಕೊಂಡಿದ್ರು. ಅದಕ್ಕೇನು ಉದ್ದೇಶ ಇರುತ್ತೆ? ಪ್ರಭಾವಿ ವ್ಯಕ್ತಿಗಳಿದ್ರೆ ಅವ್ರ ಪ್ರಭಾವ ಏನಾದ್ರು ಬಳಸ್ಕೊಂಡು ಅವ್ರ ಸ್ವಂತಕ್ಕೆ ಹಣ ಮಾಡ್ಕೊಳ್ಳುವಂಥದ್ದು ಅಥವಾ ಏನಾದ್ರು ಕೆಲಸ ಮಾಡಿಸ್ಕೊಳ್ಳೋ ಅನ್ನೋದು ಉದ್ದೇಶ ಇರುತ್ತೆ. ಸೊ ಹಾಗಾಗಿ ಬ್ಲ್ಯಾಕ್ ಮೇಲ್ ಮಾಡೋ ಉದ್ದೇಶದಿಂದ ಮಾಡಿರ್ತಾರೆ. ಸೊ ಅದಕ್ಕೆ ತನಿಖೆ ನಡೀಲಿ.
ಯಾಕಂದ್ರೆ ಸಿದ್ದರಾಮಯ್ಯನವ್ರ ಪರ ಇದ್ದಂಥವ್ರನ್ನ ಈ ರೀತಿಯಾದಂಥ ಟ್ರ್ಯಾಪ್ ಮಾಡೋ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು.
ರಾಜಣ್ಣ ಅವ್ರು ಏನು ಹೇಳಿಲ್ಲ, ಕೆಲವು ಗುಂಪು ರಾಜಕಾರಣಿಗಳ ಮೇಲೆ ಮಾತ್ರ ಆಗಿದೆ ಅಂತ ಅವ್ರೇನು ಹೇಳಿಲ್ಲ. ಬಿಜೆಪಿಲಿರೋರ ಮೇಲೂ ಕೂಡ ಹನಿಟ್ರ್ಯಾಪ್ ಪ್ರಯತ್ನ ಮಾಡಿದೆ ಅಂತ ಹೇಳಿದ್ದಾರೆ. ಸೊ ಬಿಜೆಪಿಲಿರೋರ ತಂದೆ ಪರವಾಗಿದ್ದಾರೆ. ಸೊ ಹಾಗಾಗಿ ಆ ರೀತಿ ಇಂಥ ಗುಂಪು ಅಂತ ಗುಂಪು ಅಂತ ಏನು ಹೇಳಿಲ್ಲ. ಅವ್ರು ಜನರಲ್ ಆಗಿ ಹೇಳಿದ್ದಾರೆ ರಾಜ್ಯದಲ್ಲಿ ಅಂತ ಒಂದು ಜಾಲ ಇದೆ ಅಂತ ಹೇಳಿ. ಸೊ ಅದನ್ನು ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆ ಆಗಲಿ.
ಯಾಕಂದ್ರೆ ಡಿನ್ನರ್ ಮೀಟಿಂಗ್ ಎಲ್ಲ ಮಾಡ್ತಾ ಇದ್ರು, ಇಂಥ ಶಾಸಕರು ಟಾರ್ಗೆಟ್ ಆಗ್ತಾ ಇದ್ದಾರೆ ಇವ್ರುಗಳೇ ಅನ್ನುವಂಥದ್ದು.
ಎಲ್ಲಿ ಹೇಳಿದ್ದಾರೆ ಬರೀ ಅವ್ರು ಮಾತ್ರ ಟಾರ್ಗೆಟ್ ಆಗಿದ್ದಾರೆ ಅಂತ? ಬಿಜೆಪಿಯವರು ಕೂಡ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಯಾಕಂದ್ರೆ
ಬಿಜೆಪಿಯವರು ಇರಬಹುದು, ನಮ್ಮ ಪಕ್ಷದಲ್ಲಿರುವಂತಹ ಬೇರೆ ಬೇರೆಯವರು ಇರ್ಬೋದು, ಎಲ್ಲರ ಮೇಲೂ ಪ್ರಯತ್ನ ಆಗಿ ಆ ರೀತಿ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇಂಥ ಗುಂಪು ಮೇಲೆ ಮಾತ್ರ ಮಾಡಿದ್ದಾರೆ ಅಂತ ಅವ್ರು ಏನು ಹೇಳಿಲ್ಲ. ಸೊ ಹಾಗಾಗಿ ಯಾರಂತ ಪ್ರಯತ್ನ ಮಾಡಿದರೆ ಅವ್ರ ಬಗ್ಗೆ ತನಿಖೆ ಆಗಲಿ.
ಪ್ರಕಾರ ಹನಿ ಹುಡಿಕೊಂಡು ಹೋದ್ರೆ ಮಾತ್ರ ಟ್ರಾಪ್ ಆಗಕ್ ಸಾಧ್ಯ, ಇಲ್ಲದೆ ಹೋದ್ರೆ ಟ್ರಾಪ್ ಆಗಕ್ ಸಾಧ್ಯ ಇಲ್ಲ ಅಂತ.
ಸುಮಾರು 40
ಸೊ ಹುಡಿಕೊಂಡು ಹೋಗಿರೋದಕ್ಕೆ ಟ್ರಾಪ್ ಆಗ್ತಾ ಇದಾರೆ ಅಂತ ನಿಮ್ಮ ಪಕ್ಷದ ವಾಸು ಗೋಪಿ.
ಇವಾಗ ರಾಜಣ್ಣ ಅವ್ರು ಏನು ಹೇಳಿದ್ದಾರೆ? ಅವ್ರೇನು ಹನಿ ಟ್ರ್ಯಾಪಿಗೆ ನಾನು ಬಲಿಯಾಗಿದ್ದೀನಿ ಅಂತ ಹೇಳಿಲ್ಲ. ಹನಿಟ್ರ್ಯಾಪ್ ನನ್ನ ಮೇಲೆ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಅವ್ರ ಮಗನೂ ಕೂಡ ಅದನ್ನೇ ಹೇಳಿದ್ದಾರೆ, ನನ್ನ ಮೇಲೆ ಪ್ರಯತ್ನ ಮಾಡಿದ್ದಾರೆ ಅಂತ. ಸೊ ಅವರೇನು ಹುಡ್ಕೊಂಡು ಹೋಗಿಲ್ಲ, ಅವರೇ ಯಾರೋ. ಮತ್ತು ಅವ್ರು ಏನು ಹೇಳಿದ್ದಾರೆ, ಅವ್ರ ಮನೆಗೆ ಯಾರೋ ಸಾರ್ವಜನಿಕ ರೀತಿಯಲ್ಲಿ ಬಂದಿದ್ದಾರೆ ಅಂತೇಳಿ. ಸೊ ಸಾರ್ವಜನಿಕ ರೀತಿಯಲ್ಲಿ ಬಂದಿದ್ದಾಗ ಅವ್ರು ಬಂದಾಗ ಅವ್ರನ್ನ ಮಾತಾಡಿಸಿರೋಕ್ಕಾಗತ್ತಾ? ಸೊ ಆ ರೀತಿ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಹೈಕಮಾಂಡ್ಗೂ ಕೂಡ ಇದು ದೂರು.
ಹೈಕಮಾಂಡ್ಗೂ ಖಂಡಿತ ವಿಷಯ ತಿಳಿಸಿ ಮುಟ್ಟಿಸೇ ಮುಟ್ಟಿಸಿರ್ತಾರೆ. ಮುಖ್ಯಮಂತ್ರಿಗಳಾಗಲಿ ಅಥವಾ ನಮ್ಮ ಪಕ್ಷದ ಬೇರೆ ನಾಯಕರುಗಳಾಗಲಿ ಹೋಗಿ.